ಹಾಯ್ ಎವ್ರಿವನ್, ತಾಯಂದಿರು ನಮಗೆ ಹಾಲು ಸಾಕಾಗ್ತಾ ಇಲ್ಲ ಮಗುಗೆ ಅಂತ ಸಾಕಷ್ಟು ಸಲ OPDನಲ್ಲಿ ಕಂಪ್ಲೇಂಟ್ಸ್ ಮಾಡ್ತಾ ಇರ್ತಾರೆ. ಇವತ್ತು ಏನಕ್ಕೆ ಇನ್ಸಫಿಷಿಯಂಟ್ ಮಿಲ್ಕ್ ಪ್ರೊಡಕ್ಷನ್ ರೀಸನ್ಸ್ ಇರ್ಬೋದು ಅಂತ ನಾವು ನೋಡೋಣ. ಮೊದಲನೇದಾಗಿ, ನೀವು ಎದೆ ಹಾಲನ್ನ proper breast feeding technique follow ಮಾಡ್ತಿಲ್ಲ ಅಂತ ಅರ್ಥ. ಒಂದು ಎದೆನ ಕಂಪ್ಲೀಟ್ ಆಗಿ ನೀವು ಎಂಪ್ಟಿ ಮಾಡಬೇಕಾಗುತ್ತೆ. ಸಪೋಸ್ ನೀವು ಆ ರೀತಿ ಮಾಡಲಿಲ್ಲ ಅಂದರೆ ಹಾಲು ಅಲ್ಲೇ ಉಳ್ಕೊಂಡ್ಬಿಟ್ಟು ಹೆವಿ ಬ್ರೆಸ್ಟ್ ಆಗೋದು ಮತ್ತೆ ಪೇನ್ಫುಲ್ ಬ್ರೆಸ್ಟ್, ಹಾಗೆ ಬರ್ತಾ ಬರ್ತಾ ಫೀವರ್, ಪಸ್ ಅಕ್ಯುಮುಲೇಷನ್, ಇನ್ಫೆಕ್ಷನ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಒಂದು ಟೆಕ್ನಿಕ್ ನೀವು ಮಿಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದೆಲ್ಲ ಸೈಕಲಿಂದ ನೀವು ನರಳಬೇಕಾಗುತ್ತೆ. ಹಾಗೆ ಬ್ರೆಸ್ಟ್ ಮಿಲ್ಕ್ ಪ್ರೊಡಕ್ಷನ್ ಕೂಡ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಮಗುಗೆ ಹಾಲು ಸಾಕಾಗ್ತಾ ಇಲ್ಲ, ಅದಕ್ಕೆ ಅದು ಅಳ್ತಿದೆ ಅಂತ ಅಂದ್ಬಿಟ್ಟು ಮೇನ್ಲಿ ನೈಟ್ ಟೈಮ್ಸಲ್ಲಿ ನೀವು ಸಪ್ಲಿಮೆಂಟ್ರಿ ಫೀಡಿಂಗ್ ಅಂದರೆ ಪೌಡರ್ ಹಾಲು ಕೊಡೋದು, ಇಲ್ಲ ಅಂದರೆ ಬಾಟಲ್ ಫೀಡಿಂಗ್ ಕೊಡೋದು, ಕೌಸ್ ಮಿಲ್ಕ್ ಕೊಡೋದು, ಅದನ್ನು ಮಾಡಿಬಿಡ್ತಾರೆ. ನೀವು ಒಂದು ಬಾಟಲ್ ಫೀಡಿಂಗ್ ಕೊಟ್ಟರು ಅದು ಮಿಲ್ಕ್ ಪ್ರೊಡಕ್ಷನ್ನ ಎಫೆಕ್ಟ್ ಮಾಡುತ್ತೆ. ಏನಕ್ಕಂತ ಹೇಳಿದ್ರೆ ಬಾಟಲ್ ಫೀಡಿಂಗಲ್ಲಿ ಹಾಲು ಕುಡಿಯೋದು ತುಂಬ ಈಸಿ, ಮಗು ಏನೂ ಕಷ್ಟಪಡೋದಿಲ್ಲ, ಹಾಗೆ ಹಾಲು ಈಸಿ ಫ್ಲೋನಲ್ಲಿ ಬರ್ತಾ ಇರುತ್ತೆ. ಒಂದು ಸಲ ನೀವು ಈಸಿ ಟ್ರ್ಯಾಕ್ ಮಗುಗೆ ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮ್ ನೀವು ಎದೆಗೆ ಕಚ್ಚಿದಾಗ ಅಷ್ಟು ಕಷ್ಟಪಟ್ಟು ಹಾಲನ್ನ ಎಳೆಯೋದಕ್ಕೆ ಮಗು ಒಪ್ಕೊಳೋದಿಲ್ಲ. ಹಾಗೆ ಬ್ರೆಸ್ಟ್ ಫೀಡಿಂಗ್ ಮಾಡಿಸೋದ್ರಿಂದ ಮಗುದು ಬ್ರೈನ್ ಡೆವಲಪ್ ಆಗುತ್ತೆ. ಆ ಫೋರ್ಸಿಂದ ಅದು ಸಕ್ ಮಾಡುವಾಗ ಸಕ್ ಸ್ವಾಲೋ ರಿಫ್ಲೆಕ್ಸ್ ಸ್ಟಿಮ್ಯುಲೇಟ್ ಆಗುತ್ತೆ, ಹಾಗೆ ಮಸಲ್ಸ್ ಕೂಡ ಇಂಪ್ರೂವ್ ಆಗುತ್ತೆ. ಒಂದ್ಸಲ ಎರಡು ಸಲ ಬಾಟಲ್ ಫೀಡಿಂಗ್ ಕೊಟ್ಬಿಡೋಣ ಅನ್ನೋ ಕಾನ್ಸೆಪ್ಟ್ನ ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗಬೇಡಿ. ಎಕ್ಸೆಸಿವ್ ಸ್ಟ್ರೆಸ್ ತಾಯಂದ್ರು ತಗೊಳೋದು, ಹಾಗೆ ನಿದ್ದೆ ಇನ್ಕಂಪ್ಲೀಟ್ ಆಗೋದು, ಇವೆಲ್ಲ ಫ್ಯಾಕ್ಟರಿಂದನೂ ನಿಮ್ಮ ಮಿಲ್ಕ್ ಪ್ರೊಡಕ್ಷನ್ ಕಡಿಮೆ ಆಗುವ ಚಾನ್ಸಸ್ ಇರುತ್ತೆ. ಇದು ಯಾವುದೂ ರೀಸನ್ಸ್ ನಿಮಗೆ ಫಿಟ್ ಆಗ್ತಾ ಇಲ್ಲ ಅಂದ್ರೂ ನಿಮಗೆ ಮಗುಗೆ ಹಾಲು ಕಮ್ಮಿ ಇದೆ ಅಂತ ಅನಿಸ್ತಾ ಇದೆ ಅಂತ ಹೇಳಿದ್ರೆ ಮೂರೇ ಥಿಂಗ್ಸ್ನ ನೀವು ಮೈಂಡಲ್ಲಿ ಇಟ್ಕೋಬೇಕು. ಮೊದಲನೇದಾಗಿ, ನಿಮ್ಮ ಮಗುವಿನ ತೂಕ ಅಪ್ರಾಪ್ರಿಯೇಟ್ ಆಗಿ ಇನ್ಕ್ರೀಸ್ ಆಗ್ತಾ ಇದೆ. ಒಂದು ದಿನಕ್ಕೆ ಮಿನಿಮಮ್ ಆಗಿ 6ರಿಂದ 8 ಸಲ ನಿಮ್ಮ ಮಗು ಯೂರಿನ್ನ ಪಾಸ್ ಮಾಡ್ತಾ ಇರಬೇಕಾಗುತ್ತೆ. ಕೊನೆಯದಾಗಿ, ನೀವು ಹಾಲು ಕುಡ್ಸಾದ್ಮೇಲೆ ಮಗು ಆರಾಮಾಗಿ 2 to 3 hours ನಿದ್ದೆ ಮಾಡ್ತಾ ಇದೆ ಅಂತ ಅಂದ್ರೆ ನಿಮಗೆ ಸಫಿಷಿಯಂಟ್ ಮಿಲ್ಕ್ ಪ್ರೊಡಕ್ಷನ್ ಇದೆ ಅಂತ ಅರ್ಥ. Thank you.